ಪತ್ರಕರ್ತ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ಸಮಯ ಜಾಸ್ತಿ ಆಗಿರೋದ್ರಿಂದ ನಾನು ಜಾಸ್ತಿ ಟೈಮ್ ತಗೊಳಕ್ಕೆ ಹೋಗಲ್ಲ. ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕೊಪ್ಪಳ ಜಿಲ್ಲಾ ಶಾಖೆ ಇವತ್ತೇನು ಆಯೋಜನೆ ಮಾಡಿದರೆ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವ ಕೊಪ್ಪಳ ಜಿಲ್ಲೆಯ ಜನಪ್ರಿಯ ಉಸ್ತುವಾರಿ ಸಚಿವರು, ನನ್ನ ಆತ್ಮೀಯರಾದಂತಹ ಶ್ರೀಯುತ ಶಿವರಾಜ್ ತಂಗಡಗಿ ಅವರೇ, ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ರಾಘವೇಂದ್ರ ಇಟ್ನಾಳ್ ಅವರೇ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶಿವಾನಂದ್ ತಗಡೂರವರೇ, ಹಿರಿಯ ಪತ್ರಕರ್ತರಂಥ ಶ್ರೀಯುತ GN Mohan ಅವರೇ, ಗೆಳೆಯ ಲಕ್ಷ್ಮೀನಾರಾಯಣ ಅವರೇ, ಕುಲಪತಿಗಳಾದಂತಹ ಶ್ರೀಯುತ BK Ravi ಅವರೇ, ಹಿರಿಯರಾದಂಥ ಮಲ್ಲಿಕಾರ್ಜುನ್ ಅವರೇ, ಸಂಘದ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಅವರೇ, ನಗರಸಭೆ ಅಧ್ಯಕ್ಷರಾದಂಥ ಅಮ್ಜದ್ ಪಟೇಲ್ ಅವರೇ, ಬಾಲಭವನ ಸೊಸೈಟಿಯ ಅಧ್ಯಕ್ಷರಾದಂತಹ BR Naidu ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಇತರ ಗಣ್ಯರೇ, ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರುವಂತಹ ಎಲ್ಲ ಪತ್ರಿಕಾ ಮಿತ್ರರೇ, ನಾನು ಸುಮಾರು ಒಂದು 10 ವರ್ಷಗಳಿಂದ KUWJ ನೋಡ್ತಾ ಇದ್ದೇನೆ ಭಾರಿ ಹತ್ತಿರದಿಂದ. ನಮ್ಮ ಶಿವಾನಂದ ತಗಡೂರವರು ಸಂಘದ ಚುಕ್ಕಾಣಿ ಹಿಡಿದ ಮೇಲೆ ಹಲವಾರು ಬದಲಾವಣೆಗಳನ್ನು ತಗೊಂಬಂದರು. ಜೊತೆಗೆ ಹಲವಾರು ಕಾರ್ಯಕ್ರಮಗಳ ಮೂಲಕ ನನ್ನ ಕೈಯಿಂದನೇ ಒಂದು ಸಾವಿರಾರು ಜನಕ್ಕೆ ಅವರು ಪ್ರಶಸ್ತಿಗಳನ್ನು ಕೊಡಿಸಿದ್ದಾರೆ. ಒಂದು ಕ್ರಿಯಾಶೀಲ ಅಧ್ಯಕ್ಷ ಅಷ್ಟೇ ಅಲ್ಲ, ಯಾವುದಾದ್ರೂ ಬೇಡಿಕೆ ಇಡಬೇಕು ಸರ್ಕಾರದ ಮುಂದೆ ಅಂತ ಬಂದಾಗ ಮನವಿ ಪತ್ರ ಹಿಡ್ಕೊಂಡು ಮುಖ್ಯಮಂತ್ರಿಗಳ ಮನೆ ಇರ್ಬೋದು, ಸಚಿವರ ಮನೆ ಇರ್ಬೋದು, ಅಡ್ಡಾಡ್ತಾನೆ ಇರ್ತಾರೆ. ನನ್ನ ಪ್ರಕಾರ ಇನ್ನು ಅವ್ರದ್ದು ಯಾವುದೇ ಬೇಡಿಕೆ ಉಳಿದಿಲ್ಲ. ಅವರು ಇದ್ದಂಥ ಎರಡು ಪ್ರಮುಖ ಬೇಡಿಕೆಗಳು ಕೂಡ ಈಗ ಈಡೇರಿದಾವೆ. ಹಾಗಂತ ಅವರೇನು ಸುಮ್ಮನೆ ಆಗಲ್ಲ. ಇನ್ನೊಂದು ಬೇಡಿಕೆ ಇದೆ, ಆದರೆ ಅದು ಸ್ವಲ್ಪ ಈಡೇರಿಸೋದು ಕಷ್ಟ ಆಗ್ಬೋದು. ಆದರೂ ಒಂದು ಪ್ರಯತ್ನ ಮಾಡುವ. ಅದೇನಂತಂದರೆ ಎಲ್ಲ ಪತ್ರಕರ್ತರಿಗೆ ಒಂದೊಂದು ನಿವೇಶನ ಕೊಡಬೇಕು ಅಂತ. ಏನು ಚಪ್ಪಾಳೆನೂ ಬರ್ತಾ ಇಲ್ಲ, ಹಂಗಾದ್ರೆ ಎಲ್ಲರ ಹತ್ರನೂ ನಿವೇಶನ ಇದೆ ಅಂತ ಆಯ್ತು. ಮೊನ್ನೆ ನಮ್ಮ ವಸತಿ ನಿಗಮದ ಅಧ್ಯಕ್ಷರು ಶಾಸಕರಾದಂಥ ಶಿವಲಿಂಗೇಗೌಡರು ಹೇಳ್ತಿದ್ರು, ನಮ್ಮ ವಸತಿ ನಿಗಮದಲ್ಲಿ ಒಂದು 8,500 ಸೈಟ್ಗಳು ಹಾಗೆ ಉಳ್ಕೊಂಡ್ಬಿಟ್ಟಿದ್ದಾವೆ, ಯಾರಿಗೂ ಕೊಟ್ಟಿಲ್ಲ. ಅದನ್ನು ಪ್ರಯತ್ನ ಮಾಡಿದ್ರೆ ನಮ್ಮ ಎಲ್ಲ ಪತ್ರಕರ್ತರಿಗೆ ರಾಜ್ಯಾದ್ಯಂತ ಕೊಡಬಹುದು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕೆ ಅಂತಂದರೆ ಪತ್ರಕರ್ತರಿಗೆ ಒಂದು ಸ್ವಂತ ಮನೆ ಅಥವಾ ಒಂದು ಸೈಟ್ ಇರಲೇಬೇಕು. ಅವ್ರೇನು ಬೇರೆ ಏನು ಕೇಳಲ್ಲ ಹೆಚ್ಚಾಗಿ. ಅವ್ರು ಇದುವರೆಗೂ ಕೇಳಿದ್ದಿಂಥದ್ದು ಏನಪ್ಪ ಅಂತಂದರೆ ಒಂದು ಬಸ್ ಪಾಸ್ ಕೊಡಿ, ಒಂದು ಹೆಲ್ತ್ ಸ್ಕೀಮ್ ತಗೊಬನ್ನಿ ಅಂತ. ಈ ಎರಡೂ ಕೂಡ ಈಗ ಬೇಡಿಕೆಗಳು ಈಡೇರಿದಾವೆ. ವಸತಿ ಬೇಡಿಕೆಯನ್ನು ಈಡೇರಿಸೋದಕ್ಕೆ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ನನ್ನ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ನಾನು ಇವತ್ತು ಅತ್ಯಂತ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಯಾಕೆ ಅಂತಂದರೆ ಹಲವಾರು ಮಹನೀಯರ ಹೆಸರಿನ ದತ್ತಿ ಪ್ರಶಸ್ತಿಗಳನ್ನು ನಮ್ಮ ಎಲ್ಲ ಹಿರಿಯ ಪತ್ರಕರ್ತರು ಇವತ್ತು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಪರವಾಗಿ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಅವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದು ಎಂಥ ಮಹನೀಯರು ಅಂತಂದರೆ ಡಾಕ್ಟರ್ BR Ambedkar ಆಗಿರ್ಬೋದು, DV ಗುಂಡಪ್ಪನವರಾಗಿರ್ಬೋದು, P ರಾಮಯ್ಯವರು, ಪಾಟೀಲ್ ಪುಟ್ಟಪ್ಪನವರ ಹೆಸರಿನಲ್ಲಿ ದತ್ತಿ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ ಅಂತಂದರೆ ಅದು ನಿಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆ ತರುವಂಥ ವಿಷಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಪತ್ರಿಕೋದ್ಯಮ ಹಿಂದೆ ಭಾಳ ಸಣ್ಣ ಪ್ರಮಾಣದಲ್ಲಿತ್ತು. ಆದರೆ ಅವತ್ತು ನಾವು ದೊಡ್ಡ ದೊಡ್ಡ ಬದಲಾವಣೆಗಳನ್ನು ಪತ್ರಿಕೋದ್ಯಮ ತಗೊಬರ್ತಾ ಇತ್ತು. ಸಣ್ಣ ಪ್ರಮಾಣದಲ್ಲಿದ್ದಂತಹ ಪತ್ರಿಕೋದ್ಯಮದಿಂದಾಗಿ ಸರ್ಕಾರಗಳೇ ಉರುಳೋಗಿರೋದನ್ನು ನೋಡಿದ್ದೇವೆ. ಹಲವಾರು ಮಂತ್ರಿಗಳೇ ವರದಿಗಳಿಗೆ ರಾಜೀನಾಮೆ ಕೊಟ್ಟಿರುವಂಥ ಘಟನೆಗಳನ್ನು ಕೂಡ ನಾವು ನೋಡಿದ್ದೇವೆ. ಇವತ್ತು ಪತ್ರಿಕೋದ್ಯಮ ಅಗಾಧವಾಗಿ ಬೆಳೆದಿದೆ. ಅದು ಮುದ್ರಣ ಮಾಧ್ಯಮ ಇರ್ಬೋದು, ವಿದ್ಯುನ್ಮಾನ ಮಾಧ್ಯಮ ಇರ್ಬೋದು, ಜೊತೆಗೆ ಇವತ್ತು ಸೋಷಿಯಲ್ ಮೀಡಿಯಾ ಇರ್ಬೋದು. ಪತ್ರಿಕೋದ್ಯಮ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ರೂ ಕೂಡ ಒಂದು ಸಣ್ಣ ಬದಲಾವಣೆ ಥರ ಕೂಡ ನಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ಈ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ನೀವು ಹಿಂದೆ ನೋಡಿರ್ಬೋದು, ಹಲವಾರು ಪತ್ರಕರ್ತರು ಜವಾಬ್ದಾರಿಯುತವಾಗಿ ವರ್ತಿಸ್ತಾ ಇದ್ರು. ಮಂತ್ರಿಗಳನ್ನಾಗಿರ್ಬೋದು, ಶಾಸಕರನ್ನಾಗಿರ್ಬೋದು, ಜವಾಬ್ದಾರಿಯುತವಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಆದರೆ ಇವತ್ತು ನಾವು ಆ ಶಕ್ತಿನ ಕಳ್ಕೊಂಡ್ಬಿಟ್ಟಿದ್ದೇವೆ. ಇವತ್ತು ನಾವು ರಾಜಕಾರಣಿಗಳನ್ನ ಜವಾಬ್ದಾರಿಯುತವಾಗಿ ಪ್ರಶ್ನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಇವತ್ತು ನ್ಯಾಯಾಲಯಗಳಾಗಿರ್ಬೋದು, ಸಾಮಾಜಿಕ ಹೋರಾಟಗಾರರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ಯಾಕೆ ಈ ಥರ ಆಗಿದೆ, ಪತ್ರಿಕೋದ್ಯಮ ಏನಾದರೂ ನೈತಿಕ ಮೌಲ್ಯವನ್ನು ಕಳ್ಕೊಳ್ತಾ ಇದೆಯಾ ಏನು ಅಂತ ನಾವು ಈ ಸಂದರ್ಭದಲ್ಲಿ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಇವತ್ತೇನು ದತ್ತಿನಿಧಿ ಪ್ರಶಸ್ತಿಗಳನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ, ಅದು ಆ ಮಹನೀಯರ ಹೆಸರಿಗಷ್ಟೇ ಸೀಮಿತವಾಗ್ಬಿಟ್ಟಿದೆ. ಅವರು ಅನುಸರಿಸಿದಂತಹ ವೃತ್ತಿಪರತೆ, ಮೌಲ್ಯಗಳು ಯಾವುದನ್ನು ನಾವು ಕೂಡ ಇವತ್ತು ಕಾಣೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನಾವು ಈಸಿ ಚೇರ್ ಜರ್ನಲಿಸಮ್ ಅಂತ ಬಂದ್ಬಿಟ್ಟಿದ್ದೀವಿ. ಈಸಿ ಚೇರ್ ಜರ್ನಲಿಸಮ್ ಅಂತಂದರೆ ಬರೀ ಸ್ಟೇಟ್ಮೆಂಟ್ಗಳು. ಶಿವರಾಜ್ ತಂಗಡಗಿ ಅವರು ಈ ಥರ ಹೇಳಿದ್ದಾರೆ, ಅದಕ್ಕೆ ಶಿವಾನಂದ್ ತಗಡೂರವ್ರು ಏನು ಹೇಳ್ತಾರೆ, ಶಿವಾನಂದ್ ತಗಡೂರವ್ರು ಏನು ಹೇಳ್ತಾರೆ, ಅದಕ್ಕೆ ರಾಘವೇಂದ್ರ ಇಟ್ನಾಳ್ ಅವರ ಪ್ರತಿಕ್ರಿಯೆ ಏನು, ಇಷ್ಟರ ಮಟ್ಟಿಗೆ ಅಂದರೆ ಸ್ಟೇಟ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ಗೆ ನಾವು ಇವತ್ತು ಬಂದು ನಿಂತ್ಬಿಟ್ಟಿದ್ದೇವೆ. ಹೀಗಾಗಿ ಪತ್ರಿಕೋದ್ಯಮದಿಂದ ನಾವು ಸಮಾಜದಲ್ಲಿ ಯಾವುದೇ ಬದಲಾವಣೆಗಳನ್ನು ಕಾಣೋಕ್ಕೆ ನಾವು ಸಾಧ್ಯ ಆಗ್ತಾ ಇಲ್ಲ. ನೀವು ಹಿಂದೆ ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಇತ್ತು. ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಪತ್ರಿಕೆಗಳು ಮತ್ತು ಪತ್ರಕರ್ತರು ಕೆಲಸ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಸ್ವಾತಂತ್ರ್ಯ ನಂತರದಲ್ಲೂ ಕೂಡ ಸರ್ಕಾರಗಳು ದಾರಿ ತಪ್ಪಿದಾಗ ಅಥವಾ ರಾಜಕಾರಣಿಗಳು ದಾರಿ ತಪ್ಪಿದಾಗ ಅವರನ್ನ ಎಚ್ಚರಿಸುವಂಥ ಕೆಲಸವನ್ನು ಕೂಡ ಪತ್ರಕರ್ತರು ಪತ್ರಿಕೋದ್ಯಮ ಮಾಡ್ತಾ ಇತ್ತು. ಇವತ್ತು ನಾವು ಬರೀ ಸ್ಟೇಟ್ಮೆಂಟ್ ಓರಿಯೆಂಟೆಡ್ ಜರ್ನಲಿಸಮ್ ಅಂದರೆ ಹೇಳಿಕೆಗಳು ಮತ್ತು ಅದಕ್ಕೆ ಪ್ರತಿಕ್ರಿಯೆ ಇದಕ್ಕೆ ಮಾತ್ರ ಸೀಮಿತ ಆಗಿರೋದ್ರಿಂದ ನಾವು ಅಂಥ ಗಣನೀಯವಾದಂಥ ವರದಿಗಳನ್ನು ನಾವು ಪತ್ರಿಕೆಗಳಲ್ಲಾಗಲಿ ಟಿವಿಗಳಲ್ಲಾಗಲಿ ನಾವು ನೋಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತೇನು ಹೊಸ ಪೀಳಿಗೆ ಪತ್ರಕರ್ತರು ಬರ್ತಾ ಇದ್ದಾರೆ ಪತ್ರಿಕೋದ್ಯಮಕ್ಕೆ, ಅವರಲ್ಲೂ ಕೂಡ ಒಂದು ಅಧ್ಯಯನಶೀಲತೆ ಅನ್ನೋದೇ ಇಲ್ಲ. ಈಗೆಲ್ಲ ಒಂದು ಪ್ಯಾಷನ್ ಆಗಿಬಿಟ್ಟಿದೆ. ಪತ್ರಿಕೋದ್ಯಮ ಅಂತಂದರೆ ಹೊಸ ಪೀಳಿಗೆವರೆಗೆ ಒಂದು ಪ್ಯಾಷನ್ ಆಗಿದೆ. ಅವರೊಂದು ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಹೋದರೆ ಒಂದು ಅವ್ರ ಕೈಗೆ ಒಂದು ಲೋಗೋ ಮೈಕ್ ಕೊಟ್ಟರೆ ನಾನು ಪತ್ರಕರ್ತ ಅನ್ನೋ ಒಂದು ಅಹಂ ಅವರಲ್ಲಿ ಇವತ್ತು ಬರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಆ ಥರ ಅಲ್ಲ. ಪತ್ರಿಕೋದ್ಯಮ ಅಥವಾ ಪತ್ರಕರ್ತರು ಯಾವತ್ತೂ ಕೂಡ ಜನಪರವಾಗಿರಬೇಕು, ಜನಪರವಾಗಿ ಆಲೋಚನೆಗಳನ್ನು ಮಾಡಬೇಕು. ಸರ್ಕಾರ ದಾರಿ ತಪ್ಪಿದಾಗ, ಸರ್ಕಾರ ಜನರನ್ನ ಮರೆತಾಗ ಅವರನ್ನು ಎಚ್ಚರಿಸುವ ಕೆಲಸವನ್ನು ನಮ್ಮ ಪತ್ರಕರ್ತರ ಸಮೂಹ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಈಗಾಗಲೇ ಸಮಯ ಜಾಸ್ತಿ ಆಗಿರೋದನ್ನು ನಾನು ಭಾಷಣಕ್ಕೆ ಹೆಚ್ಚು ಸಮಯ ತಗೊಳಕ್ಕೆ ಹೋಗಲ್ಲ. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರನ್ನು ನಾನು ಅಭಿನಂದಿಸಿ, ನನ್ನನ್ನು ಅತ್ಯಂತ ಪ್ರೀತಿಯಿಂದ ಇವತ್ತು ಕೊಪ್ಪಳ ಜಿಲ್ಲೆಗೆ ಬರಮಾಡಿಕೊಂಡಿದ್ದಾರೆ. ಇದಕ್ಕಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹನುಮಂತವ್ರಿಗೂ ಕೂಡ ನಾನು ವಿಶೇಷವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಪತ್ರಕರ್ತರ ಜವಾಬ್ದಾರಿಯ.